Belagavi Bagalkot ಹೆದ್ದಾರಿಯಲ್ಲಿ ಬರುವ ರಾಮದುರ್ಗ ತಾಲೂಕಿನ ಸಾಲಹಳ್ಳಿ ಗ್ರಾಮದ ಹತ್ತಿರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇರುವ ಜಕಣಾಚಾರಿ ಶಿವಾಲಯದಲ್ಲಿ ಅದ್ದೂರಿಯ ಶಿವ ಭಜನೆ ಜರುಗಿತು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಹಾದು ಹೋದ ಬೆಳಗಾಂ ಬಾಗಲಕೋಟೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವ ಸಾಲಹಳ್ಳಿ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಜಕಣಾಚಾರಿ ದೇವಾಲಯವು ಸ್ಥಳಾಂತರಗೊಂಡಾಗ ಭೂಮಿಯನ್ನ ದಾನವಾಗಿ ನೀಡಿದ್ದ ದಿವಂಗತ ಶ್ರೀಮತಿ ಶಿವಮ್ಮ ಫಕ್ಕೀರಪ್ಪ ಕೊಪ್ಪದ್, ದಿವಂಗತ ಫಕ್ಕೀರಪ್ಪ ಅಲ್ಲಪ್ಪ ಕೊಪ್ಪದ್ ಮಾಜಿ ಶಾಸಕರು ರಾಮದುರ್ಗ ಇವರ ಸ್ಮರಣಾರ್ಥವಾಗಿ ಇವರ ಮಕ್ಕಳಾದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮಾರುತಿ ಕೊಪ್ಪದ್ ಮತ್ತು ಪತ್ನಿ ಶೋಭಾ ಮಾರುತಿ ಕೊಪ್ಪದ್, ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರು ರಾಮದುರ್ಗ ಅವರ ಜಮೀನದಲ್ಲಿ ನಿರ್ಮಾಣಗೊಂಡ ಜಕಣಾಚಾರಿ ಶಿವಾಲಯದಲ್ಲಿ ನಿನ್ನೆ ಶಿವಯೋಗ ಇದ್ದಿದ್ದರಿಂದ ರಾತ್ರಿ ಇಡೀ ಶಿವಭಜನೆ ಪ್ರಾರಂಭಗೊಂಡು ಶಿವರಾತ್ರಿ ಅಮಾವಾಸ್ಯೆ ಶಿವನ ಮೂರ್ತಿಗೆ ಅಭಿಷೇಕ ಪೂಜೆ ಪುನಸ್ಕಾರ ಮಾಡಿ ಹೂಗಳಿಂದ ಅಲಂಕರಿಸಲಾಗಿತ್ತು, ಪೂಜೆ ಸಲ್ಲಿಸಲಾಯಿತು. ಈ ಜಕಣಾಚಾರಿ ದೇವಾಲಯದಲ್ಲಿ ಗಣೇಶನ ಮೂರ್ತಿ ಹಾಗೂ ಆಂಜನೇಯನ ಮೂರ್ತಿ, ಬಸವಣ್ಣನ ಮೂರ್ತಿ, ಇನ್ನು ಅನೇಕ ರೀತಿಯ ಮೂರ್ತಿಗಳು ಈ ದೇವಾಲಯದಲ್ಲಿ ಎಲ್ಲ ಭಕ್ತಾದಿಗಳ ಕಣ್ಮನ ಸೆಳೆಯುತ್ತಿದ್ದವು. ಅನ್ನಪ್ರಸಾದ ಸೇವೆ ಕೂಡ ಗ್ರಾಮಸ್ಥರ ನೆರವಿನಿಂದ ಏರ್ಪಡಿಸಲಾಗಿತ್ತು. ಕೊನೆಯಲ್ಲಿ ಇಲ್ಲಿನ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಮತ್ತು ಗ್ರಾಮಸ್ಥರು ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಏನು ಮಾತನಾಡಿದ್ದಾರೆ ಅಂತ ಕೇಳೋಣ ಬನ್ನಿ.
ಸರಿ.
ನಮ್ಮ ಶಿವಾನಂದ ಬಳೆಗಾರ.
ಹಾಂ.
ಈ ಗುಡಿ ಮೊದಲು ಅಲ್ಲಿ ವಾಸ್ತುಶಿಲ್ಪ ಇಲಾಖೆದವ್ರು ಬರೋಕ್ಕಿಂತ ಮುಂಚೆ ರೀ ಅದು ಹಾಳು ಬಿದ್ದಿತ್ತು ಗುಡಿ ಇದು. ಅವ್ರು ಬಂದ ಇದನ್ನ ಮಾರುತಿ ಕೊಪ್ಪದವರು ಜಾಗ ಕೊಟ್ಟರು ರೀ. ಮಾಜಿ ಶಾಸಕರದಲ್ಲ ಅವ್ರ ಮ ಅವ್ರ ಮಗ ಇವರ ಮಾರುತಿ ಕೊಪ್ಪ ಫಕೀರಪ್ಪ ಅಲ್ಲಪ್ಪ ಕೊಪ್ಪದವ್ರ ಮಗ ಮಾರುತಿ ಕೊಪ್ಪದವ್ರೆ.
ಫಕೀರಪ್ಪ ಅಲ್ಲಪ್ಪ ಕೊಪ್ಪದ
ಇದಕ್ಕೆ ಹತ್ತು ಗುಂಟೆ ಜಾಗ ಕೊಟ್ಟರು. ಕೊಡ ಅಂತ ಇವರಾಗೆ ಪ್ರಯತ್ನ ಮಾಡಿ ರೇವಣ್ಣ ಅವ್ರು ಇರುವಾಗ ಇದೊಂದು ಮಿನಿಸ್ಟರ್ ಇದ್ದಾಗ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಶಿಫ್ಟ್ ಮಾಡಿಸಿದ್ರು.
ಮಿನಿಸ್ಟರ್ ಇದ್ದಾಗ ಶಿಫ್ಟಿಂಗ್ ಮಾಡಿ ಶಿಫ್ಟ್
ಆಮೇಲೆ ಆ ಶಿಫ್ಟ್ ಆದ್ಮೇಲೆ ರೋಣೋದರ ಅಂತ ಒಬ್ರು ಇಲ್ಲಿ ರೋಡ್ ಮೇಲೆ ಹೋಗ್ತಿದ್ರು ಅವರು, ರಿಯಲ್ ಎಸ್ಟೇಟ್ ಅವರು ಬಂದು ಕುಂತ್ರು ಇಲ್ಲಿ.
ರಿಯಲ್ ಎಸ್ಟೇಟ್
ಅವರು ಒಂದಿನ ಕುಂತು ಯಾಕೆ ಮೂರ್ತಿ ಇಟ್ಟಿಲ್ಲ ಅಂತ ನಾ ಮೂರ್ತಿ ಕೊಡೋದು ಹೇಳಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು ಐದು ವರ್ಷದ ಹಿಂದೆ. ಅವತ್ತಿಂದ ಇವತ್ತಿನವರೆಗೂ ಶಿವರಾತ್ರಿ ಮಾಡ್ಕೊತ ಬರಾಕತ್ತೀವಿ ನಾವು.
ಜಾತ್ರೆ ಮಾಡ್ತೀರಿ?
ಹ್ಞೂ ರೀ, ಮೂರು ದಿವಸ.
ಶಿವಯೋಗಿ ಒಂದು ಮಾಡ್ತೀರಿ.
ವರ್ಷ ಪೂಜೆ ಮಾಡ್ತೀವಿ ರೀ, ಹೊಳ್ಳಿ ಮತ್ತು ಅನ್ನ ಪ್ರಸಾದ ಮಾಡ್ತೀವಿ ರೀ. ಇಲ್ಲಿ ಇಲ್ಲಿ ಪ್ರತಿ ವರ್ಷವೂ ನಾವು ಒಟ್ಟು ಅನ್ನ ಸಂತರ್ಪಣೆ ಮಾಡ್ಕೊಂಡು ನಡ್ಸ್ಕೊಂಡು ಹೊಂಟೀವಿ ರೀ.
ಎಲ್ಲ ಯುವಕರು
ಎಲ್ಲ ಯುವಕರು ರೀ, ಗಜಾನ ಯುವಕ ಮಂಡಳದವ್ರು ಸರ್ವ ಸದಸ್ಯರು ಎಲ್ಲರೂ ಬಂದು ಕೇಸಿಂದ ರೀ ಬಂದು ಇದನ್ನ ನಡ್ಸ್ಕೊಂಡು ಹೋಕ್ಕಾರ್ರಿ.
ಎಲ್ಲ ಕೊಡ್ತಾರೆ.
ಮತ್ತು ಸಾಲಲ್ಲಿ ಸಕಲ ಸಕಲರು ಇದ್ರಕ್ಕೆ ಅವ್ರದ್ದು ಇದು ದೇಣಿಗೆ ಇರ್ತೈತೆ ರೀ. ಬಂದು ಕಿಶನ್ ಅವರಾಗೆ ಪಟ್ಟಿ ಕೊಟ್ಟು ಕೇಸಿಂದ ಒಟ್ಟು ಒಂದು ಏನೋ ಅನ್ನ ಸಂತರ್ಪಣೆ ಮಾಡ್ಕೊಂತ ಹೊಂಟೀವಿ ರೀ.
ಮಸ್ತ್ ಆಗಲಿ ಯಾವುದೇ ಸಹಕಾರ ಇಲ್ಲ, ಕೊಟ್ಟಿಲ್ಲ. ಈಗೆಲ್ಲ ನಾವು ಇದನ್ನ ಮಾಡ್ಕೊಂಡು ಎಲ್ಲ ಪಟ್ಟಿ ಗಿಟ್ಟಿ ಮಾಡಿ ಪರಿಸಿ ಗಿರಿಸಿ ಇವು ಏನೋ ಸಿದ್ಧ ಪರಿಷದ ಹಾಕಿ ಕೆಲವೊಂದಿಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಇನ್ನೂ ಮಾಡ್ಬೇಕಾಗೈತಿ. ಶಾಸಕರ ಮುಗಿಯೋ ಹಿಂದೆ ಶಾಸಕರಿಗೂ ಹೇಳಿದ್ವು, ಅವರು ಏನು ಮಾಡಲಿಲ್ಲ, ಎಂ ಪಿ ಅವ್ರಿಗೂ ಏನು ಮಾಡಲಿಲ್ಲ. ಅದಕ್ಕೆ ಇದು ಹಿಂದಿನ ಜಕಣಾಚಾರಿಗಳು ಕಟ್ಟಿದಂಥ ಒಂದು ವಾಸ್ತುಶಿಲ್ಪಿದಿಂದ ಶಿವಮೂರ್ತಿ ಮತ್ತು ಬಸವಣ್ಣ ಎಲ್ಲ ಮೂಕಾಗಿದ್ದು. ಅದನ್ನು ಒಬ್ಬರು ದಾನಿಗಳು ರೋಣದ ಅಂತೇಳಿ ಅವ್ರು ಬೆಳಗಾವ್ದವ್ರು. ಅವರು ಅದು ಹೋಗೋತ್ನ್ಯಾಗ ಇಲ್ಲ ಮೂರ್ತಿ ಮಾಡ್ರಪ್ಪ, ಮೂಕ ತೆಗೀರಿ ಅವನ ಬಾದಾದದ್ದು ಅಂತಂದರು. ಅವರ ಕೊಟ್ಟರು. ಅದರಿಂದ ಐದಾರು ವರ್ಷ ಆತ್ರಿಗೆ ಸ ಜಾತ್ರೆ ಮಾಡ್ಕೊಂಡು ಬರ್ತು. ಇನ್ನು ಸರ್ಕಾರದಿಂದ ಮತ್ತು ಈಗ ಇಲ್ಲಿ ಪೂಜಾ ಪುನಸ್ಕಾರ ನಮ್ಮ ಗುರುಗಳು ಮಾಡ್ತಾರೆ. ಅವ್ರಿಗೆ ಏನಾರ ತಿಂಗಳಿಗೆ ಒಂದು ಏನಾರ ಪಗಾರ ಹತ್ತುವಂಗ ಸರ್ಕಾರದಿಂದ ಸಹಾಯ ಸಹಕಾರ ಮಾಡಿದ್ರೆ, ಯಾಕಂದ್ರೆ ಇದ್ರ ಡೈಲಿ ಒಬ್ಬರು ಈ ಕಸ ಹೊಡಿದಾಗಲಿ, ಈ ಸ್ವಚ್ಛ ಮಾಡೋದಾಗಲಿ, ಪೂಜೆ ಮಾಡೋದಾಗಲಿ ಎರಡು ಹೊತ್ತು ಅದಕ್ಕೆಲ್ಲ ಭಾಳ ಖರ್ಚು ವೆಚ್ಚ ಇರೋದ್ರಿಂದ ಸರ್ಕಾರ ಏನಾರ ಒಂದು ಅಲ್ಪ ಸಹಾಯ ಸಹಕಾರ ಮಾಡಿದ್ರೆ ಅವರು ಒಂದು ಕುಟುಂಬ ಬದುಕ್ತೈತಿ.
ಪೂಜೆ ಮಾಡೋದು.
ಮತ್ತು ಇಲ್ಲಿ ರಾಜ್ಯ ಹೆದ್ದಾರಿ ಇರೋದ್ರಿಂದ ಪ್ರವಾಸ ತಾಣ ಆಗಿದೆ. ಮತ್ತು ಇಲ್ಲಿ ಶಾಲೆ ಮಕ್ಕಳಾಗಲಿ, ಪ್ರವಾಸ ಹೋಗುವ ಜನರಾಗಲಿ ಇಲ್ಲೆಲ್ಲ ಉಪಹಾರ ಮತ್ತು ಊಟದ ಎಲ್ಲ ಮಾಡ್ತಾರೆ. ಇಲ್ಲಿ ಟ್ವೆಂಟಿ ಟೂ ಫೋರ್ ಸೆವೆನ್ ನೀರಿನ ವ್ಯವಸ್ಥೆ ಐತಿ. ಟ್ವೆಂಟಿ ಫೋರ್ ಸೆವೆನ್ ಕರೆಂಟ್ ವಿದ್ಯುತ್ ಕರೆಂಟದ್ದು ಐತಿ. ಅದಕ್ಕೆ ಇಲ್ಲಿ ಎಲ್ಲ ಇರೋದ್ರಿಂದ, ಸುವ್ಯವಸ್ಥೆ ಇರೋದ್ರಿಂದ ಸರ್ಕಾರದಿಂದ ಈ ಪೂಜಾರಿ ಮತ್ತೇನು ಸ್ವಾಮಿಗಳು ಪೂಜೆ ಮಾಡ್ತಾರಲ್ಲ, ಅವ್ರಿಗೆ ಸಹಾಯ ಸಹಕಾರ ಕೊಡುವಂತ ಆಗ್ಬೇಕಂತೇಳಿ ನಿಮ್ಮ ಟಿ ವಿ ಮುಖಾಂತರ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತೀವಿ.
ಎಷ್ಟು ವರ್ಷದಿಂದ ಇದು ಮಾಡ್ಕೊತ ಬರಾಕತ್ತೀರಿ?
ಇದನ್ನ ಎರಡು ವರ್ಷ ಆತ. ಹಾಂ, ಅಲ್ಲಿಂದ ಏನು ಶಿಫ್ಟ್ ಆಗಿದ್ದಲ್ರಿ, ಅವಾಗಿಂದ್ರ ಇದು ಮಾಡ್ಕೊತ ಬಂದೀವಿ.
ಹೇಳ್ರಿ ಸರ್. ಹಾಂ. ರಾತ್ರಿ ಎಲ್ಲ ಭಜನೆ?
ಹಾಂ, ಭಜನೆ ಮೊದಲು ಮಾಡ್ತಿದ್ರು, ಈಗ ಯಾಕೋ ಬರಲಿಲ್ಲ ಅಂದ್ಕೊಂಡು ಈಗೇನು ಇದನ್ನ ಅಷ್ಟೇ. ನಿನ್ನೆ ಶಿವಯೋಗಿ ಮಾಡಿರ್ತಾರೆ, ಇವತ್ತು ಅನ್ನ ಪ್ರಸಾದ ಇರ್ತೈತಿ. ಎಲ್ಲ ಜನರ ಸಹಾಯ ಸಹಕಾರದಿಂದ ಜಾತ್ರೆ ಒಳ್ಳೆಯ ವಿಜೃಂಭಣೆಯಿಂದ ಮಾಡ್ತೇವೆ ರೀ. ಮುತ್ತೈದೆಯರು ಬಂದಿರ್ತಾರೆ, ಹಾಡ ಪಾಡ ಮಾಡ್ಕೊಂಡು ಜಾಗರಣೆ ಮಾಡಿ
ಅನ್ನ ಪ್ರಸಾದ ಮಾಡ್ತಾರೆ.
ಮಾಡ್ತೇವೆ ರೀ. ಈ ಕಡೆ ಹೇಳ್ತೀನಿ ಸರ್, ಒಂದು ನಿಮಿಷ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.